ನಮಸ್ತೆ ಮ್ಯಾಮ್.
ನಮಸ್ತೆ.
ಹಾಯ್, ಹಲೋ, ನಮಸ್ಕಾರ. Welcome back to Karnataka Findings. ಇವತ್ತಿನ ಒಂದು ಎಪಿಸೋಡಲ್ಲಿ ತುಂಬಾನೇ ಸ್ಪೆಷಲ್ ಎಪಿಸೋಡ್. ಯಾಕಂದ್ರೆ ನಮಗೆ ಒನ್ ಆಫ್ ಆರ್ ವಿಡಿಯೋಸ್ ನೋಡಿ ನಮಗೆ ಪದ್ಮಾವತಿ ಮ್ಯಾಮ್ ಅಂತ ಅಲ್ಲ.
ನಮಸ್ತೆ, ನಮಸ್ತೆ ಚೆನ್ನಾಗಿದ್ದೀನಿ.
ನಮಸ್ತೆ ಮ್ಯಾಮ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಮಗೆ DM ಮಾಡಿದ್ರು. ಸೊ ಮೋಸ್ಟ್ಲಿ ಮ್ಯಾಂಗ್ಳೂರ್ದೊಂದು ಡಿಶ್ ನೋಡಿದ್ರಿ ಅನ್ಸುತ್ತೆ ರೀಸೆಂಟ್ ಸ್ವೀಟ್ ಡಿಶಸ್ ಅಲ್ಲಿ.
ಹೌದು ಹೌದು.
ಅದನ್ನ ನೋಡಿ ಅವರು ತುಂಬಾ ಇಷ್ಟಪಟ್ಟು ನಾನು ಮಾಡಿ ತೋರಿಸ್ತೀನಿ, ಬಂದು ನಮ್ಮ ಮನೆಯಲ್ಲಿ ಶೂಟ್ ಮಾಡಿ ಅಂತ ನಮಗೆ DM ಮಾಡಿದ್ರು. ಸೊ ಹಾಗಾಗಿ ಬಂದಿದ್ದೀವಿ ವಿಶೇಷವಾಗಿ. ಸೊ ತುಂಬಾ ಖುಷಿ ಇದೆ ಈ ವಿಡಿಯೋ ಶೂಟ್ ಮಾಡೋದ್ರಲ್ಲಿ. ಅವ್ರು ಏನ್ ತೋರಿಸ್ತಾರೆ, ಅವ್ರ ಅಡ್ಗೆ ಆಗಿರ್ಲಿ, ಅವ್ರ ಕ್ವಿಸಿನ್ನ ಏನೇನಂತ ಅವ್ರ ಹತ್ರನೇ ಕೇಳ್ಕೊಳ್ಳೋಣ. ಹಾಗೆ ಅವ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಮ್ಯಾಮ್.
ನಮಸ್ತೆ.
ಸೊ ನೀವು ಇಲ್ಲಿನವರೇನಾ, ಬೆಂಗಳೂರಲ್ಲೇ ಇರೋದಾ?
ನಾವೀಗ ಬೆಂಗಳೂರಲ್ಲೇ. ನನಗೆ ಮದುವೆ ಮಾಡಿದ್ದು ಮಂಗಳೂರಿಗೆ.
ಓಕೆ ಓಕೆ ಓಕೆ
ನಾವು ಇಲ್ಲಿಗೆ ಬಂದು 30 ವರ್ಷದ ಮೇಲಾಯಿತು.
ಹಾ ಹಾ ಓಕೆ ಹಾ ಹಾ ಸೊ ಇವತ್ತು ನಮ್ಗೆ ವೀಕ್ಷಕರಿಗೆ ಏನ್ ತೋರಿಸ್ಕೊಡ್ತಾ ಇದ್ದೀರಾ?
ವಿಟ್ಲದವರು. ನಾನು ಚಿಕನ್ ಬಿರಿಯಾನಿ ತೋರಿಸ್ತಾ ಇದ್ದೀನಿ.
ಸೊ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಎಲ್ಲ ಐಟಮ್ಸ್ ರೆಡಿ ಮಾಡ್ಕೊಂಡಿದ್ದಾರೆ.
ಅಲ್ಲಿ ರೆಡಿ ಮಾಡಿದ್ದೀನಿ.
ಓಕೆ, ಫಸ್ಟ್ ಸ್ಟೆಪ್ ಏನು?
ಈಗ ಇದಕ್ಕೆ ಸ್ವಲ್ಪ ಫಸ್ಟು ಪುದೀನ, ಚಿಕನ್ ತೊಗೊಂಡಿದ್ದೀನಿ.
ಓಕೆ, ಇಲ್ಲಿ ಫಸ್ಟ್ ಚಿಕನ್ ತಗೊಂಡಿದ್ದೀರಾ, ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀರಾ, ಮ್ಯಾರಿನೇಟ್ ಮಾಡ್ಬೇಕೀಗ.
ಹೌದು.
ಓಕೆ, ಪುದೀನ ಹಾಕೊಳ್ತಾ ಇದ್ದಾರೆ, ಚೂರ್ ಕೊತ್ತಂಬರಿ.
ಇದಕ್ಕೆ ಪುದೀನ, ಒಂಚೂರು ಕೊತ್ತಂಬರಿ, ಮತ್ತು ನಾನು ಇದು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿ ಪೇಸ್ಟ್ ಮಾಡಿದ್ದೀನಿ.
ಹಾ, ಪೇಸ್ಟ್ ಮಾಡಿದ್ದೀರಾ. ಓಕೆ, ಸೊ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲ ರುಚಿಗೆ ತಕ್ಕಷ್ಟು ಹಾಕಿ ರುಬ್ಬಿದ್ದೀರಾ.
ಇದಕ್ಕೆ ಹಾಕೋದು ಎಲ್ಲ ಇದಕ್ಕೆ ಹಾಕಿ ಇದಕ್ಕೆ ಹಾಕೋದು, ಮಿಕ್ಸ್ ಮಾಡೋದು.
ಓಕೆ
ಹಾಕೋದ.
ಓಕೆ, ಹಾಕೊಳ್ಳೋಣ.
ಆಮೇಲೆ ಅದಕ್ಕೆ ಉಪ್ಪು,
ಹಾ, ಸೊ ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು,
ಉಪ್ಪು, ಇದಕ್ಕೆ ಉಪ್ಪು, ಆಮೇಲೆ ಸ್ವಲ್ಪ ಮೊಸರು.
ಮೊಸರು. ಸೊ ಮೊಸರು ಹಾಕಿದ್ರೆ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ, ಎಲ್ಲ ಇಟ್ಕೊಳ್ಳುತ್ತೆ ಚಿಕನ್ಗೆ.
ಚೆನ್ನಾಗಾಗುತ್ತೆ. ಹಾಂ, ಸ್ವಲ್ಪ ಮೊಸರು ಹಾಕೋದು.
ಓಕೆ, ಹಾ, ಸ್ವಲ್ಪ ಆಚಿ ಬಿರಿಯಾನಿ ಮಸಾಲ ತಗೊಂಡಿದ್ದಾರೆ.
ಹೌದು, ಒಂದು ಸ್ವಲ್ಪ ಅರಿಶಿನ,
ಸೊ ಇಲ್ಲಿ ಮೆಣಸಿನ್ಕಾಯಿ ಹಾಕೊಂಡಿದ್ದಾರೆ, ನೋಡ್ಕೊಂಡು ಬಿರಿಯಾನಿ ಮಸಾಲ ಎಕ್ಸ್ಟ್ರಾ ಫ್ಲೇವರ್ ಹಾಕೊಳ್ಬಹುದು.
ಜೀರಿಗೆ ಪೌಡ್ರ್ ಆಮೇಲೆ ಹಾಕ್ಕೊಳ್ಳೋದು. ಖಾರ ನೋಡಿ.
ಸೊ ಅರ್ಶಿನ ಚೂರು ಹಾಕೊಳ್ಬೇಕಲ್ಲ, ಅರ್ಶಿನ
ಇದನ್ನು ಕಲಸ್ಬೇಕು.
ಚೆನ್ನಾಗಿ ಕಲಿಸ್ಬೇಕು. ಇದೇ ಮೇನ್ ಸ್ಟೆಪ್ ಅಲ್ವಾ ಮ್ಯಾಮ್? ಸೊ ನೀವು ಇದು ಚೆನ್ನಾಗಿ ಕಲಸಿ ಸ್ವಲ್ಪ ಹೊತ್ತಿಟ್ರೆ ಚಿಕನ್ ಕೂಡ ಚೆನ್ನಾಗಿ ಇದಾಗಿರುತ್ತೆ.
ಒಂದು ಅಷ್ಟರಲ್ಲಿ ನಾವು ಫ್ರೈ ಮಾಡಿಕೊಂಡ್ರೆ ಆಮೇಲೆ ಅಕ್ಕಿ ತೊಳೆದು
ಸರಿ, ಓಕೆ. ಸೊ ಚಿಕನ್ನ ಈ ಥರ ಏನೇನು ಹಾಕೊಂಡಿದ್ದಾರೆ ಎಲ್ಲ ಹಾಕಿ ಚೆನ್ನಾಗಿ ನೆನ್ಸಿಟ್ಕೊಬೇಕು.
ಇಷ್ಟು
ಇದೊಂದು ಅರ್ಧ ಗಂಟೆ ಬಿಟ್ಟರೆ, 10ರಿಂದ ಅರ್ಧ ಗಂಟೆ ತುಂಬಾ ಚೆನ್ನಾಗಿ ಮಸಾಲಾಸ್ ಎಲ್ಲ ಚಿಕನ್ಗೆ ಇಟ್ಕೊಳ್ಳುತ್ತೆ, ಹಾಗೆ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ.
ಒಂದು 10 ನಿಮಿಷ
ಈಗ ಇದನ್ನ ಕ್ಲೋಸ್ ಮಾಡಿ ಒಂದ್ ಕಡೆ ಇಟ್ಕೊಳ್ಳೋಣ.
ಕುಕ್ಕರ್ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ತೀನಿ.
ಓಕೆ,
ಸ್ವಲ್ಪ ಜಾಸ್ತಿ ಮಾಡ್ತೀನಿ.
ಸೊ ನೆಕ್ಸ್ಟ್ ಏನ್ ಹಾಕೊಬೇಕೀಗ?
ಸ್ವಲ್ಪ ತುಪ್ಪ ಹಾಕಬೇಕು. ಸ್ವಲ್ಪ ತುಪ್ಪ ಹಾಕಬೇಕು.
ಸರಿ, ಮಸಾಲ ಐಟಮ್ಸ್ ಹಾಕೊಳ್ತಾ ಇದ್ದೀರಾ.
ಮಸಾಲೆ. ಹಾಂ, ಅದು ಬಿಸಿ ಆದಮೇಲೆ ಎಲೆಗಳು, ಲವಂಗದ ಪಲಾವ್ ಎಲೆ.
ಸರಿ, ಎಲೆ, ಪಲಾವ್ ಎಲೆ ಹಾಕೊಳ್ತಾ ಇದ್ದೀರಾ. ಸ್ವಲ್ಪ ಹುರ್ಕೊಳ್ಬೇಕು,
ಹುರ್ಕೋಬೇಕು. ಅದು ಸ್ವಲ್ಪ ಫ್ರೈ ಆದಾಗ,
ಫ್ರೈ ಆಗಬೇಕು.
ಅದು ಫ್ರೈ ಆದಮೇಲೆ ಸ್ವಲ್ಪ ಈರುಳ್ಳಿ.
ಉದ್ದಕ್ಕೆ ಹೆಚ್ಚಿಟ್ಕೊಂಡಿರುವಂತ ಈರುಳ್ಳಿ.
ಈರುಳ್ಳಿ ಹಾಕ್ಲಾ?
ಹಾಕಿ ಹಾಕಿ. ಈರುಳ್ಳಿ ಎಷ್ಟು ತಗೊಂಡಿದ್ದೀರಾ?
ಎರಡು ಈರುಳ್ಳಿ.
2 ಈರುಳ್ಳಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಲ್ಲ?
ಹಾಂ, ಇದು ಫ್ರೈ ಆದಮೇಲೆ,
ಓಕೆ,
ಇದು ಫ್ರೈ ಆದಮೇಲೆ ಟೊಮಟೊ.
ಟೊಮೆಟೊ ಹಾಕೊಳ್ಬೇಕು. ಟೊಮೆಟೊ ಹಾಕೊಳ್ತಾ ಇದ್ದೀರಾ. ಎಷ್ಟು ತಗೊಂಡಿದ್ದೀರಾ ಆಂಟಿ?
ಅರ್ಧ ಟೊಮೊಟೊ.
ಅರ್ಧ ಟೊಮೆಟೊ. ಓಕೆ, ಫ್ರೈ ಆಗಿದೆ.
ಆವಾಗ ಇದು ನಾವು ರೆಡಿ ಮಾಡಿ ಇರೋದು ಚಿಕನ್ನು ಅದು ಹಾಕೋದು.
ಅರ್ಧ ಗಂಟೆ ಏನು ಏನು ನೆನ್ಸಿಟ್ಕೊಂಡಿದ್ರೆ ಅದನ್ನ ಹಾಕೊಳ್ಬೇಕು. ಓಕೆ.
ಇದು ಫ್ರೈ ಆಗುತ್ತೆ. ಕೊತ್ತಂಬರಿ ಸೊಪ್ಪು,
ಸೊ ಸ್ವಲ್ಪ ಚೆನ್ನಾಗಿ ಬೆಂದಿದೆ ನೋಡಿ, ಚಿಕನ್ ಎಲ್ಲ ರಸ ಬಿಟ್ಟಿದೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಪುದೀನ ಕೊತ್ತಂಬರಿ ಟೇಸ್ಟ್.
ಸ್ವಲ್ಪ ಪುದೀನ ಅಷ್ಟೇ. ಅದನ್ನು ಫ್ರೈ ಮಾಡೋದು.
ಚಿಕನ್ ಬೇಯ್ತಾ ಇದೆ, ಇನ್ನೊಂದು 5 ನಿಮಿಷ ಚೆನ್ನಾಗಿ ಕುದಿಬೇಕಲ್ಲ.
ಆಮೇಲೆ ಅಕ್ಕಿ ಹಾಕಿ.
ಸರಿ. ಸೊ ನಿಮ್ಮ ಬಗ್ಗೆ ನಮಗೆ ಸ್ವಲ್ಪ ಹೇಳಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ಅಥವಾ ನಿಮ್ದು ಹಾಬೀಸ್ ಎಲ್ಲ ಏನು ಮ್ಯಾಮ್?
ನಾನೇನು ಇಲ್ಲ, ಈಗ ಮನೇಲಿ. ಮುಂಚೆ ಟೈಲರಿಂಗ್ ಎಲ್ಲ ಮಾಡ್ತಿದ್ದೆ.
ಹೌದಾ?
ಈಗ ನನಗೆ ಮೂರು ಜನ ಮಕ್ಕಳು, ಸೊಸೆದಿರು, ಮೂರು ಜನ ಮೊಮ್ಮಕ್ಕಳು, ಎಲ್ಲ ಚೆನ್ನಾಗಿದ್ದೀವಿ.
ಮಕ್ಕಳಿದ್ದಾರೆ. ಮೊಮ್ಮಕ್ಕಳು, ಓಕೆ, ಎಲ್ಲ ಚೆನ್ನಾಗಿದ್ದೀರಾ? ಸೊ ಮೊಮ್ಮಗ ಏನ್ ಮಾಡ್ತಾ ಇರೋದು?
ಅವನು ಫಸ್ಟ್ ಸ್ಟ್ಯಾಂಡರ್ಡ್.
ಫಸ್ಟ್ ಸ್ಟ್ಯಾಂಡರ್ಡಾ? ಸೊ ಹಂಗಂದ್ರೆ ಫುಲ್ ಪೆಟ್ ಅನ್ಸುತ್ತೆ ನಿಮಗೆ. ಮೊಮ್ಮಗ ಇರೋದ್ರಿಂದ ಫುಲ್ ಟೈಮ್ ಹೋಗೋದು ಗೊತ್ತೇ ಆಗಲ್ಲ.
ಗೊತ್ತಾಗಲ್ಲ.
ಓಕೆ, BCom ಮಾಡ್ತಾ ಇದ್ದಾರೆ.
ಮತ್ತು ದೊಡ್ಡ ಮೊಮ್ಮಗಳು BCom first year.
ಓಕೆ, 7th standard.
ಎರಡನೇವಳು ಸೆವೆಂತು.
So ಎಲ್ಲ ಖುಷಿ ಖುಷಿಯಾಗಿ ಎಲ್ಲ ಆರಾಮಾಗಿದ್ದೀರಾ.
ಖುಷಿಯಾಗಿದ್ದೀವಿ.
ಬಟ್ ಹೆಡ್ ಕುಕ್ ನೀವೇನಾ ಅಡ್ಗೆ ಎಲ್ಲ?
ಇಲ್ಲ, ಸೊಸೆದಿರೆಲ್ಲರೂ ಮಾಡ್ತಾರೆ.
ಎಲ್ಲ ಮಾಡ್ತಾರೆ. ಸೊ ಏನು ತೊಂದರೆ ಇಲ್ಲ, ಹಾಗಾದ್ರೆ ಸೇರಿ ಮಾಡ್ತೀರಾ.
ಎಲ್ಲ ಎಲ್ಲ ಸೇರಿ ಮಾಡ್ತೀವಿ, ಏನು ಇದು.
Very nice. So ಈಗ ರೈಸ್ ಹಾಕೊಳ್ತಾ ಇದ್ದಾರೆ. 2 ಪಾವ್ ಅಲ್ಲ ಇದು? 2 ಪಾವ್ ಅಕ್ಕಿ ನೆನ್ಸಿಟ್ಕೊಂಡು ತೊಳೆದು ಹಾಕೊಳ್ತಾ ಇದ್ದೀರಾ.
ಹಾಂ, ಎರಡು ಹಾಕ್ತಾ ಇದ್ದೀನಿ.
ಓಕೆ. ಸೊ ಯಾವ್ದು ಬೇಕಾದ್ರೂ ರೈಸ್ ಹಾಕೊಳ್ಬೋದು,
ಯಾವ್ದಾದ್ರು ಹಾಕೋಬೋದು, ಅಂದರೆ ಸಣ್ಣ ಅಕ್ಕಿ ಇದ್ದರೆ ಚೆನ್ನಾಗಿರುತ್ತೆ.
ಅವ್ರವ್ರ ಪ್ರೆಫರೆನ್ಸ್, ಸಣ್ಣ ಅಕ್ಕಿ ಚೆನ್ನಾಗಿರುತ್ತೆ.
ಹಾಂ ಹಾಂ, ಚೆನ್ನಾಗಿರುತ್ತೆ. ಇದಕ್ಕೆ ನೀರು ಹಾಕಿ.
ಸೊ ಈಗ ನೀರು ಹಾಕೊಬೇಕು ಅಲ್ಲ ಮ್ಯಾಮ್?
ಹಾಂ, ಹೌದು.
ಸೊ ಇದು ಹೇಗೆ ಅಂದ್ರೆ ನೀವು 2 ಪಾವ್ ಏನ್ ತಗೊಂಡಿದ್ರಿ ಅದರಲ್ಲಿ 2:4 ತರ ಡಬಲ್ ಮಾಡಿ ಹಾಕ್ತಾ ಇದ್ದೀರಾ.
ಅಂದರೆ ಫೋರ್ ಹಾಕ್ತಾ ಇದ್ದೀನಿ.
ಓಕೆ, ತಗೊಳ್ಳಿ.
ಇದನ್ನು ಹೀಗೆ ಮಾಡೋದು.
ಚೆನ್ನಾಗಿ ಒಂದು ರೌಂಡ್ ತಿರುಗಿಸ್ಕೊಳ್ಬೇಕು.
ತಿರುಗಿಸ್ಕೊಳ್ಳೋದು. ಮತ್ತು ಉಪ್ಪು ನೋಡಬೇಕು, ಸ್ವಲ್ಪ ಉಪ್ಪು ಹಾಕಬೇಕು.
ಹಾ ಹಾ ಹಾ, ಆಗ್ಲೇ ಮ್ಯಾರಿನೇಷನ್ ಸ್ವಲ್ಪ ಹಾಕಿದ್ವಿ, ಇನ್ ಮಿಕ್ಕಿದ ರೈಸ್ಗೆಲ್ಲ ನೋಡಿ ಹಾಕೊಳ್ಬೇಕು.
ಹಾಂ ಹಾಂ, ಅದೇ. ಆಮೇಲೆ ಖಾರ ಖಾರ.
ಈ ಟೈಮಲ್ಲಿ ಬೇಕಾದ್ರೆ ಟೇಸ್ಟ್ ಮಾಡಿ ಖಾರ ನೋಡಿ ಎಕ್ಸ್ಟ್ರಾ ಬೇಕಂದ್ರೆ ಹಾಕ್ಬೋದಲ್ಲ.
ಹಾಂ ಹೌದು, ಚೂರು.
Red chilli powder.
ಅಷ್ಟೇ.
ಸೊ ಇದು ಎಷ್ಟು ವಿಸಿಲ್ ಆಗಬೇಕು ಮ್ಯಾಮ್?
4.
4 ವಿಸಿಲ್.
ಹ್ಞೂ, ಚಿಕನ್ ಎಲ್ಲ ಇದೆಯಲ್ಲ.
ಓಕೆ. ಫೈನಲಿ ಒಂದೊಳ್ಳೆ ಚಿಕನ್ ಬಿರಿಯಾನಿ ರೆಡಿ ಆಗಿದೆ ಅವ್ರ ಸ್ಟೈಲಲ್ಲಿ. ತುಂಬ ಈಸಿ ಆ್ಯಂಡ್ ಸುಲಭವಾದ ರೆಸಿಪಿ, ಯಾರು ಬೇಕಾದರೂ ಮಾಡ್ಬೋದು. ಬ್ಯಾಚುಲರ್ಸ್ ಇದ್ರೆ ಯಾರಾದರೂ ಮಾಡ್ಬೋದು. ಆ್ಯಂಡ್ ನಮ್ಮ ಜೊತೆ ಒಬ್ಬರು ಸ್ಪೆಷಲ್ ವ್ಯಕ್ತಿ ಇದ್ದಾರೆ, ಅವ್ರ ರಿಲೇಟಿವ್. ಸೊ ಅಮ್ಮ ಅವ್ರನ್ನ ಪರಿಚಯ ಮಾಡಿಸ್ತೀರಾ?
ಅವರು ನಮ್ಮ ತಂಗಿ ಮಗ ವೆಂಕಟೇಶ್ ಅಂತ.
ತಂಗಿ ಮಗ. ಓಕೆ. ಹಾಂ ಹಾಂ, ಹಲೋ ವೆಂಕಟೇಶ್.
ಹಾಂ.
ಸೊ ಅವರು ಇವತ್ತು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತಾರೆ. ಆಲ್ರೆಡಿ ಟೇಸ್ಟ್ ಮಾಡಿದ್ದೀರಾ ಈ ರೆಸಿಪಿ ಅವ್ರು ಮಾಡಿರೋದನ್ನ?
ಹಾಂ, ಮಾಡಿದ್ದೀನಿ, ಚೆನ್ನಾಗಿದೆ.
ಚೆನ್ನಾಗಿರುತ್ತಾ? ಓಕೆ, ಸೊ ಇವತ್ತು ಟೇಸ್ಟ್ ಮಾಡೋಣ ನಮಗೆ ಹೇಗೆ ಮಾಡ್ಕೊಟ್ಟಿದ್ದಾರೆ ಅಂತ.
ಹ್ಞೂ, ಓಕೆ.
ಏಮ್ಮ ಕಡಿಮೆ.
ತಗೊಳ್ಳಿ. ರೈಸ್ ಎಲ್ಲ ತುಂಬಾ ಚೆನ್ನಾಗಿ ಕುಕ್ ಆಗಿದೆ.
ಹೌದು, ಚೆನ್ನಾಗಿದೆ. ನಮ್ಮ ದೊಡ್ಡಮ್ಮ ಮಾಡಿರೋದು. ಎಲ್ಲ ಫ್ಲೇವರ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ ಮಸಾಲೆದು. ಮತ್ತು ಈ ಚಿಕನ್ ಫ್ಲೇವರು ರೈಸಲ್ಲಿ ಚೆನ್ನಾಗಿದೆ ಬಿಡುಬಿಡುವಾಗಿ.
ಹೌದು
ಇದಕ್ಕೆ ಸ್ವಲ್ಪ ಗ್ರೇವಿ ಇದ್ದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ.
ಹೌದು. ಸೊ ಶೇರ್ವಾ ಎಲ್ಲ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, because ತುಂಬಾ ಸಟಲ್ ಆಗಿದೆ. ಬಿರಿಯಾನಿ ಅಂದ್ರೆ ತುಂಬಾ ಸ್ಪೈಸಸ್ ಹಾಕ್ಬಿಡ್ತೀವಿ, ಅದು ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಬಟ್ ಇದು ತುಂಬಾ ಚೆನ್ನಾಗಿದೆ. ಯಾರು ಬೇಕಾದ್ರೂ ತಿನ್ಬೋದು, ಮಕ್ಕಳು ಕೂಡ ಅಷ್ಟೇ. ತುಂಬಾ thank you, thank you ನಿಮ್ಗೂ ಕೂಡ.
Thank you so much.
So ನೋಡಿದ್ರಲ್ಲ ವೀಕ್ಷಕರೇ, ಚಿಕನ್ ಬಿರಿಯಾನಿ ರೆಸಿಪಿ ಎಷ್ಟು ಚೆನ್ನಾಗಿತ್ತು ಅಂತ. ಸೊ ನೀವು ಇದೇ ಥರ ಭಾಗವಹಿಸಬೇಕು ಅಂತ ಇದ್ದರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಬಂದು ಜಸ್ಟ್ ನಿಮ್ಮ ಡೀಟೇಲ್ಸ್ ಹಾಗೆ ನಾನು ಭಾಗವಹಿಸಬೇಕು ಅಂತ ಹೇಳಿದ್ರೆ ನಾವು ಖಂಡಿತವಾಗ್ಲೂ ನಿಮ್ಮನ್ನ ತಲುಪ್ತೀವಿ ಆ್ಯಂಡ್ ಮೆಸೇಜ್ ಮಾಡಿ ನಿಮ್ಮ ಮನೆಗೂ ಬಂದು ಇದೇ ಥರ ವಿಡಿಯೋ ಶೂಟ್ ಮಾಡ್ತೀವಿ. ಇದೇ ಥರ ಇನ್ನಷ್ಟು ಹೆಚ್ಚಿನ ಮಾಹಿತಿ ವೀಡಿಯೋಸ್ಗೆ ಆ್ಯಂಡ್ ರೆಸಿಪೀಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching.